ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನನ್ನ ಬಾಲ್ಕನಿ ಗಾರ್ಡನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಯಾವ್ಯಾವ ಗಿಡಗಳಿದೆ ಅಂತ ತೋರಿಸ್ತೀನಿ. ನಾನು ಆದಷ್ಟು ಶೋ ಪ್ಲ್ಯಾಂಟ್ಸನ್ನು ಇಟ್ಟಿದ್ದೀನಿ, indoor plants, air purifying plants ಈ ಥರ ಇಟ್ಟಿದ್ದೀನಿ ನಾನು. ನಮ್ಮ ಬಾಲ್ಕನಿನಲ್ಲಿ ಹೆಚ್ಚಾಗಿ ಬಿಸಿಲು ಬೀಳಲ್ಲ, ಹಾಗಾಗಿ ನಾನು ಹೂವಿನ ಗಿಡಗಳನ್ನು ಕಡಿಮೆ ಇಟ್ಟಿದ್ದೀನಿ. ಒಂದು ಬ್ರಹ್ಮಕಮಲದ ಗಿಡ ಇಟ್ಟಿದ್ದೀನಿ. ಅದಕ್ಕೆ ಬಿಸಿಲು ಜಾಸ್ತಿ ಬೇಕಾಗಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಅದನ್ನು ಬಾಲ್ಕನಿನಲ್ಲೇ ಇಟ್ಟಿರೋದು. ಈಗ ಸೀಸನ್ ಮುಗೀತು ಅದರದ್ದು, ಇನ್ನು ಮತ್ತೆ ಅಕ್ಟೋಬರ್ಗೆ ನವಂಬರಿಂದ ಹೂವುಗಳು ಶುರುವಾಗುತ್ತೆ ಅದರಲ್ಲಿ. ನಾನು ಏನು ಮಾಡ್ತೀನಿ, ಮನೆಯಲ್ಲಿ ಕೆಲವೊಂದು ಗಿಡಗಳನ್ನು ಇಡ್ತೀನಿ. ಅದು ಒಂದು ವಾರಕ್ಕೆ ನಾನು ಮತ್ತೆ ವಾಪಸ್ ಬಾಲ್ಕನಿನಲ್ಲಿ ತೊಗೊಂಡು ಬಂದಿಡ್ತೀನಿ. ಈ ರೀತಿಯಾಗಿ ಇಂಡೋರ್ ಪ್ಲ್ಯಾಂಟ್ಸನ್ನು ನಾನು ಯೂಸ್ ಮಾಡ್ಕೋತೀನಿ. ಯಾವ ಗಿಡ ಬೇಕೋ ಅದನ್ನು ತೊಗೊಂಡೋಗಿ ಒಳಗಿಡೋದು, ಮತ್ತು ಅದನ್ನು ತೊಗೊಂಡು ಬಂದು ಮತ್ತೆ ರೀಪ್ಲೇಸ್ ಮಾಡಿ ಮತ್ತೆ ಬೇರೆ ಗಿಡಗಳನ್ನು ಇಡ್ತೀನಿ. ಆ ರೀತಿಯಾಗಿ ಮಾಡ್ತೀನಿ ನಾನು ಹೆಚ್ಚಾಗಿ. ಹ್ಯಾಂಗಿಂಗ್ ಪಾಟು ನನ್ನ ಹತ್ರ ನೋಡಿ, ಹ್ಯಾಂಗಿಂಗ್ ಪಾಟಲ್ಲೂ ಕೂಡ ತುಂಬ ಚೆನ್ನಾಗಿ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ನನ್ನ ಹತ್ರ ಒಂದು ಸಣ್ಣ ಕಪ್ಪಿಂದ ಹಿಡಿದು ದೊಡ್ಡ ಪಾಟ್ ತನಕನೂ ನಾನು ಎಲ್ಲ ಪಾಟ್ಗಳನ್ನು ಯೂಸ್ ಮಾಡ್ತೀನಿ. ಪಾಟಿಗೆ ತಕ್ಕನಾಗಿ ನಾನು ಗಿಡಗಳನ್ನು ಚಾಯ್ಸ್ ಮಾಡಿಕೊಂಡು ಅದರಲ್ಲಿ ಗಿಡ ನೆಡ್ತೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ನೋಡಿ. ಹ್ಯಾಂಗಿಂಗ್ ಪಾಟು ಹ್ಯಾಂಗಿಂಗ್ ಪಾಟಲ್ಲಿ ಅಂದರೆ ಒಂದು ಒಂದು ಲೀಟ್ರ್ ಬಾಟ್ಲಲ್ಲಿ ನಾನು ಆ ಗಿಡನ ಹಾಕಿದ್ದೀನಿ, ಟರ್ಟಲ್ ವೈನು. ತುಂಬ ಚೆನ್ನಾಗಿ ಅದು ಗ್ರೋತ್ ಆಗಿದೆ ನೋಡಿ. ಹೆಲ್ಮೆಟಲ್ಲೂ ಕೂಡ ಹಾಕಿದ್ದೀನಿ. ನಾನು ನಿಮ್ಗೆ ಹೇಳ್ದಾಗೆ ನಾನು ಬೆಂಗಳೂರಲ್ಲಿದ್ದೀನಿ. ನಾನೊಂದು ಸ್ವಲ್ಪ ಪದೇ ಪದೇ ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ ಗಿಡಗಳು ಹೇಗಿದೆ ಅಂತ. ಗಾರ್ಡನರ್ಗೆ ಒಂದು ಸ್ವಲ್ಪ ಚಿಂತೆ ಇದ್ದೇ ಇರುತ್ತೆ. ಅದರಲ್ಲೂ ಈಗ ಬೇಸಿಗೆ, ಒಂದಿನ ನೀರು ಹಾಕಲಿಲ್ಲ ಅಂದ್ರೂ ನಮ್ಮೂರಲ್ಲಿ ಗಿಡಗಳು ಒಣಗೋಗ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಪದೇ ಪದೇ ಕೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ಈ ವಿಡಿಯೋನ ಮಾಡಿ ಹಾಕಿದ್ದಾರೆ, ಗಿಡಗಳು ಚೆನ್ನಾಗಿದ್ದಾವೆ ಅಂತ. ಆದರೆ ಏನಂದರೆ ಈಗ ನಮ್ಮ ನನಗೆ ಟೆರಸಲ್ಲಿ ಬಾಲ್ಕನಿನಲ್ಲಿ ಮಂಗನ ಕಾಟ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಈಗ ಹೆಗ್ಗಣ ಒಂದು ಸೇರಿಕೊಂಡಿದೆ. ಹೆಗ್ಗಣ ಕೂಡ ಬಂದು ಹಾಳು ಮಾಡ್ತಾ ಇದೆ. ಒಂದೆರಡು ಪಾಟಲ್ಲಿ ಗಿಡಗಳ ಪೀಸ್ ಲಿಲ್ಲಿ ಗಿಡ ಹಾಕಿದ್ದೆ ನಾನು. ಅದನ್ನು ತಿನ್ ಅದು ತಿಂದಿದೆಯೋ ಅಥವಾ ಅದನ್ನು ಬಿಸಾಕಿದೆಯೋ ಗೊತ್ತಿಲ್ಲ. ಅದು ಗಿಡನೇ ಇಲ್ಲ, ಮಣ್ಣೆಲ್ಲ ಕೆಬರ್ಬಿಟ್ಟು ಅದನ್ನು ಹೊರಗಡೆ ಹಾಕಿಬಿಟ್ಟಿದೆ. ಸ್ವಲ್ಪ ಬೇಜಾರು ಅನ್ನಿಸ್ತು ಕೇಳಿ. ಏನೂ ಮಾಡೋಕ್ಕಾಗಲ್ಲ, ಈ ರೀತಿ ಗಿಡಗಳು ಹಾಳಾಗುತ್ತೆ. ಗಾರ್ಡನರ್ಗೆ ಇದೆಲ್ಲ ಒಂದು ಸ್ವಲ್ಪ ಸಮಸ್ಯೆನೇ. ಅಳಿಲು ಕೂಡ ಬರ್ತಾಯಿದೆ ಗಿಡಗಳಿಗೆ. ಸಣ್ಣ ಸಣ್ಣ ಸಸಿ ಇದ್ದರೆ, ಬೀಜ ಇದ್ದರೆ ಅದನ್ನೆಲ್ಲ ತಿಂದು ಹಾಕಕ್ಕೆ ಬರುತ್ತೆ, ಚಿಗುರಿದ್ರೆ ಬರುತ್ತೆ, ಹಣ್ಣುಗಳನ್ನ ತಿಂದು ಹೋಗ್ತಾ ಇದೆ. ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಆದರೂ ಗಾರ್ಡನಿಂಗ್ ಮಾಡೋದನ್ನು ಬಿಡೋಕ್ಕಾಗಲ್ಲ, ನಾನು ಮಾಡ್ತೀನಿ. ನನಗೆ ಗಿಡಗಳದು ಬೇಕು. ಹಾಗಾಗಿ ನೋಡಿ, ನಾನು ಸಣ್ಣ ಸಣ್ಣ ಪಾಟಲ್ಲೂ ಕೂಡ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನಾನು ಈಗಾಗಲೇ ಡಿ ಐ ವೈಸ್ನ ತೋರಿಸಿದ್ದೀನಿ. ಮನೆಯಲ್ಲೇ ಇರುವಂಥ ಡಬ್ಬಿಗಳನ್ನ ನಾವು ಪಾಟಾಗಿ ಮಾಡ್ಕೊಳೋದಾಯಿತು. ನಾನು ಯಾವ್ಯಾವ ಥರ ಪಾಟ್ಗಳನ್ನು ಪಾಟ್ಗಳಲ್ಲಿ ಗಿಡಗಳನ್ನು ಹಾಕಿದ್ದೀನಿ, ಮನೆಯಲ್ಲಿರುವಂಥ ವಸ್ತುಗಳನ್ನು ಯಾವ ರೀತಿಯಾಗಿ ಯೂಸ್ ಮಾಡಿದ್ದೀನಿ ಅಂತಲೂ ವಿಡಿಯೋ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.